ಘಮ ಘಮ ಅಂತಿದೆ, ಎಷ್ಟು ಘಮ ಘಮ ಅಂತಿದೆ ಅಂದ್ರೆ ಹಚ್ಕೋಬೇಕು ಅನ್ಸುತ್ತೆ, ಅಷ್ಟು ಘಮ ಘಮ ಅಂತ. ಈ ವಿಡಿಯೋದಲ್ಲಿ ಖುಷ್ಬು ಮ್ಯಾಮ್ ಅವರದು ವೈರಲ್ ಆಗಿರುವಂತಹ ಕ್ಯಾರೆಟ್ ಕೋಕೋನಟ್ ಆಯಿಲ್ ನ ಹೇಗ್ ಮಾಡ್ಕೊಳ್ಳೋದು, ಏನೇನ್ ಹಾಕ್ಬೇಕು, ಎಷ್ಟ್ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅಪ್ಡೇಟ್ ಮಾಡಿದೀನಿ. ಮತ್ತೆ ಯಾವಾಗ ಹಚ್ಕೋಬೇಕು, ಇದನ್ನ ಎಷ್ಟ್ ಹಚ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳಿದೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಎಲ್ಲದೂ ಗೊತ್ತಾಗುತ್ತೆ. ಮತ್ತೆ ಮಸಾಜಿಂಗ್ ಟಿಪ್ಸ್ ಯಾವ್ದಾವ್ ತರ ಮಾಡ್ಕೋಬೇಕು, ಸ್ಕಿನ್ wrinkles ಬರ್ದೇ ಇರೋ ತರ ಅನ್ನೋದನ್ನು ಹೇಳಿದೀನಿ. ಆಯಿಲ್ ನ ಯೂಸ್ ಮಾಡೋದ್ರಿಂದ ಫೇಸ್ ಗ್ಲೋ ಬರೋದಲ್ದೆ ಡಾರ್ಕ್ ಸ್ಪಾಟ್ ಎಲ್ಲ ಕಡಿಮೆ ಆಗುತ್ತೆ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ arpithahemanth. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಆಲ್ರೆಡಿ ನಿಮಗೆ ಟೈಮ್ಲೈನ್ ನೋಡ್ ಗೊತ್ತಾಗ ಮ್ಯಾಮ್ ಇದಾರಲ್ಲ, ಅವರು ಅವ್ರ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಒಂದು ಅವ್ರ ಬ್ಯೂಟಿ ಸೀಕ್ರೆಟ್ ಆದಂತಹ ಒಂದು ಕ್ಯಾರೆಟ್ ಕೋಕೋನಟ್ ಆಯಿಲ್ ನ ಶೇರ್ ಮಾಡ್ಕೊಂಡಿದ್ರು. ಅದು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ, ಮತ್ತೆ ವೈರಲ್ ಕೂಡ ಆಗಿದೆ ಆಯಿಲ್. ಎಲ್ಲರೂ ಅದನ್ನ ಯೂಸ್ ಮಾಡಿ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಈ ಕೋಕೋನಟ್ ಆಯಿಲ್ ನ ನಾನು ತುಂಬಾ ತುಂಬಾ ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ಮಾಯಿಶ್ಚರೈಸ್ ಪರ್ಪೋಸಿಗೆ ಆಗಿರ್ಬೋದು ಅಥವಾ ಮೇಕಪ್ ರಿಮೂವ್ ಮಾಡಕ್ ಆಗಿರ್ಬೋದು, ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ಡ್ರೈ ಸ್ಕಿನ್ ಆಗಿರೋದ್ರಿಂದ ನಂದು ಈ ಕೋಕೋನಟ್ ಆಯಿಲ್ ಚೆನ್ನಾಗಿ ಹೊಂದ್ಕೊಂಡಿದೆ ನನ್ನ ಫೇಸಿಗೆ. ಹಾಗಾಗಿ ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಅದ್ರ ಜೊತೆಗೆ ಇವನ್ನೆಲ್ಲ ಆಡ್ ಮಾಡಿ ನಾವು ಆಯಿಲ್ ಮಾಡ್ಕೊಳ್ಳೋದ್ರಿಂದ ಇನ್ನ ಈ ಪಿಗ್ಮೆಂಟೇಶನ್ ಆಗಿರ್ಬೋದು ಅಥವಾ ಡಾರ್ಕ್ ಸ್ಪಾಟ್ ಆಗಿರ್ಬೋದು ಅಥವಾ ಮಾಯಿಶ್ಚರಿಂಗ್ ಆಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗ್ ಆಗುತ್ತೆ ಅಂತ ನಾನು ಈ ಆಯಿಲ್ ಟ್ರೈ ಮಾಡಿದೆ, ಚೆನ್ನಾಗಿ ರಿಸಲ್ಟ್ ಕೊಡ್ತು. ಈ ನಿಮಗೆ ಈ ವಿಡಿಯೋ ಶೇರ್ ಮಾಡಕ್ ಮುಂಚೆನೆ ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡ್ತು, ಚೆನ್ನಾಗಿದೆ. ಮಾಯಿಶ್ಚರೈಸ್ ಮಾಡಕ್ಕಿಂತೂ ತುಂಬಾ ಚೆನ್ನಾಗಿದೆ ನೈಟ್ ಟೈಮ್. ಮತ್ತೆ ಇದು ಕೆಮಿಕಲ್ ಯಾವ್ದು ಹಾಕಲ್ಲ, ಮತ್ತೆ ಈ ಪ್ರಿಸರ್ವೇಟಿವ್ ಹಾಕ್ ಹಾಕದೆ ಮಾಡೋದ್ರಿಂದ ತುಂಬಾ ಒಳ್ಳೇದು. ಮತ್ತೆ ನೋಡಿ, ಒಬ್ಬೊಬ್ರು ಆಯಿಲ್ ಸ್ಕಿನ್ ಅವರಿಗೆ ಈ ಕೊಕೊನೆಟ್ ಆಯಿಲ್ ಸೆಟ್ ಆಗುತ್ತೆ ಅಂತವ್ರು ಫಸ್ಟ್ ಒಂದ್ಸಲ ಟ್ರೈ ಮಾಡಿ ಆಮೇಲೆ ಮುಂದುವರ್ಸಿ. ಸುಮ್ನೆ ಹಚ್ಕೊಬಿಡೋದು, ಆಮೇಲೆ ಪಿಂಪಲ್ಸ್ ಜಾಸ್ತಿ ಆಗೋದು ಎಲ್ಲ ಆಗುತ್ತೆ. ಆದಷ್ಟು ಒಂದ್ ಎರಡ್ ದಿನ ಟ್ರೈ ಮಾಡಿ ನೆಕ್ಸ್ಟ್ ಇದನ್ನ ಅಪ್ಲೈ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇಲ್ಲ. ಇನ್ನ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ ಅವರು ನನ್ನ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ನೀವು ಕ್ಲಿಕ್ ಮಾಡೋದ್ರಿಂದ ನಿಮ್ಗೆ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. ಯಾವುದೇ ಹೆಣ್ಮಕ್ಳಾದ್ರೂನು ನಮ್ ಸ್ಕಿನ್ ಚೆನ್ನಾಗಿರ್ಬೇಕು, ಗ್ಲೋ ಆಗ್ಬೇಕು, ಪಿಂಪಲ್ಸ್ ಮಾರ್ಕ್ ಇರ್ಬಾರ್ದು ಅನ್ನೋದಿರುತ್ತೆ. ಆದಷ್ಟು ಯಾವ್ಯಾವ್ದನ್ನು ಹಚ್ಚಿ ಕೆಮಿಕಲ್ ಇರೋದನ್ನ ಮುಖ ಹಾಳ್ ಮಾಡೋದ್ ಹಾಳ್ ಮಾಡ್ಕೊಳ್ಳೋದ್ಕಿಂತ ಈ ತರ ಒಂದು ಹೋಮ್ ರೆಮಿಡಿನೇ ಯೂಸ್ ಮಾಡ್ಕೊಂಡು ಡೈಲಿ ಯೂಸ್ ಮಾಡೋದ್ರಿಂದ ನಮ್ಗೆ ಗ್ಲೋ ಸಿಗುತ್ತೆ ಅನ್ನೋದಿದ್ರೆ ಆರಾಮಾಗಿ ಮನೇಲೆ ನಾವು ಮಾಡ್ಕೋಬಹುದು ಇದನ್ನ. ಇವಾಗ ಈ ಆಯಿಲ್ ನ ಹೇಗ್ ಮಾಡ್ಬೇಕು, ಏನೇನ್ ಹಾಕ್ಬೇಕು, ಎಷ್ಟೆಷ್ಟ್ ಹಾಕ್ಬೇಕು, ಎಷ್ಟೊತ್ ಮಾಡ್ಬೇಕು, ಮತ್ತೆ ಇದರಿಂದ ಏನ್ ಬೆನಿಫಿಟ್ಸ್ ಇದೆ, ಹೇಗ್ ಹಚ್ಕೋಬೇಕು, ಯಾವಾಗ ಹಚ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ಶೇರ್ ಮಾಡಿದೀನಿ. ವಿಡಿಯೋನ ಆದಷ್ಟು ಸ್ಕಿಪ್ ಮಾಡದೆ ನೋಡಿ. ಆ ಬನ್ನಿ ಇವಾಗ ಹೇಗ್ ಮಾಡೋದು ಅಂತ ನೋಡ್ಕೊಬರೋಣ. ಇದನ್ ಮಾಡಕ್ ಏನ್ ಬೇಕಪ್ಪ ಅಂತ ಅಂದ್ರೆ, ಈ ದೊಡ್ಡ ಸೈಜ್ ಎರಡು ಕ್ಯಾರೆಟ್ ಬೇಕು. ಕ್ಲೀನ್ ಆಗಿ ವಾಶ್ ಮಾಡಿ ಫ್ರೆಶ್ ಆಗಿರೋದ್ ತಗೊಂಡಿದೀನಿ. ಮತ್ತೆ ಈ ಬೀಟ್ರೋಟ್ ತಗೊಂಡಿದೀನಿ ಒಂದು. ಇದಕ್ಕೆ ಒಂದು ಕಿತ್ಲೆ ಹಣ್ಣಂದು ಸಿಪ್ಪೆ ತಗೊಂಡಿದ್ದೀನಿ. ಕಿತ್ಲೆ ಹಣ್ಣಿನ ಸಿಪ್ಪೆಯಲ್ಲಿ ತುಂಬಾ ಬೆನಿಫಿಟ್ಸ್ ಇರುತ್ತೆ, ಹಾಗಾಗಿ ಡಾರ್ಕ್ ಸ್ಪಾಟ್ ಎಲ್ಲ ಕಡಿಮೆ ಮಾಡಕ್ಕೆ ಹಾಗಾಗಿ ಇದನ್ನ ತಗೊಂಡಿದ್ದೀನಿ. ಒಂದು ಅಥವಾ ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ ನ ಬಳಸ್ತಿದೀನಿ. ಇದು ಆಪ್ಷನಲ್, ಅಂದ್ರೆ ಆದಷ್ಟು ಬಳಸಿ. ಇದನ್ನ ಬಳಸೋದ್ರಿಂದ ನಿಮ್ ಸ್ಕಿನ್ ತುಂಬಾ ಮಾಯಿಶ್ಚರೈಸ್ ಆಗಿರುತ್ತೆ ಮತ್ತೆ ಹೈಡ್ರೇಟ್ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಹಾಫ್ ಲೀಟರ್ ಅಷ್ಟು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಇದು ಮನೇಲೆ ಕೊಬ್ಬರಿನ ಒಣಗಿಸಿ ಆ ಮಿಲ್ ಅಲ್ಲಿ ಬಿಡ್ಸಿರೋ ಅಂತದ್ದು. ನೀವು ಈ ತರದ್ ಪ್ಯೂರ್ ಬೇಕು ಅಂದ್ರೆ ಅಂಗಡಿಯಿಂದ ಒಂದ್ ಎರಡ್ ಕೆಜಿ ಅಷ್ಟು ಕೊಬ್ಬರಿನ ತಗೊಂಡು ಅದನ್ನ ಬಿಸಿಲಲ್ಲಿ ಒಣಗಿಸಿ ಗಾಣ ಕೊಟ್ರೆ ಅವರೇ ಎಣ್ಣೆನ ಈ ತರ ಬಿಡ್ಸ್ಕೊಡ್ತಾರೆ. ಪ್ಯೂರ್ ಇರುತ್ತೆ ಇದು. ಏನಪ್ಪಾ ಇದು ಸೆವೆನ್ ಅಪ್ ಬಾಟ್ಲಲ್ಲಿ ಹಾಕೋ ಬಂದಿದ್ದಾಳೆ ಹಾಕಿದಾಳೆ ಅನ್ಕೋಬೇಡಿ, ಊರಿಂದ ಬರ್ಬೇಕಾದ್ರೆ ಇದಕ್ ಹಾಕೊಂಡ್ ಬಂದಿದ್ದೆ. ಆದಷ್ಟು ದೊಡ್ಡ ಪಾತ್ರೆಲೆ ಮಾಡ್ಕೊಳ್ಳಿ, ಏಕೆ ಅಂತ ಅಂದ್ರೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಸಿಡಿಯುತ್ತೆ ಗ್ಯಾಸ್ ಮೇಲೆಲ್ಲ, ಹಾಗಾಗಿ ದೊಡ್ಡ ಪಾತ್ರೆನೇ ಯೂಸ್ ಮಾಡಿ. ಹಾಫ್ ಲೀಟರ್ ಎಣ್ಣೆ ಮಾಡ್ತೀವಿ ಅಂತ ಅಂದ್ರೆ ಆ ಒಂದು ಕಾಲ್ ಕೆಜಿ ಅಷ್ಟು ಕ್ಯಾರೆಟ್ ಬೀಟ್ರೂಟ್ ಮಿಕ್ಸ್ ಅಷ್ಟು ತಗೊಳ್ಳಿ. ನಾನು ಎರಡು ಕ್ಯಾರೆಟ್ ಒಂದ್ ಇನ್ನೂರು ಗ್ರಾಮ್ ಇದೆ, ಒಂದ್ ಫಿಫ್ಟಿ ಗ್ರಾಮ್ ಅಷ್ಟು ಬೀಟ್ರೂಟ್ ಇದೆ. ಜಾಸ್ತಿ ಕ್ಯಾರೆಟ್ ಹಾಕ್ತಿದೀನಿ ಬೀಟ್ರೂಟ್ ಗಿಂತ. carrot oil ನ ಯಾಕೆ ಜಾಸ್ತಿ ಯೂಸ್ ಮಾಡ್ಬೇಕು ಅನ್ನೋದಾದ್ರೆ, ಈ ಕ್ಯಾರೆಟ್ ಅಲ್ಲಿ ವಿಟಮಿನ್ ಎ ಮತ್ತೆ ವಿಟಮಿನ್ ಸಿ ಇರೋದ್ರಿಂದ ಇದು ಸ್ಕಿನ್ ಗ್ಲೋ ಮಾಡುತ್ತೆ ಮತ್ತೆ ಸ್ಕಿನ್ ತುಂಬಾ ನರೇಶ್ ಮಾಡುತ್ತೆ ಮತ್ತೆ ಇದು wrinkles ನ ಕಡಿಮೆ ಮಾಡಕ್ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬೀಟ್ರೂಟ್ ಅಲ್ಲೂ ಕೂಡ ವಿಟಮಿನ್ ಸಿ ಮತ್ತೆ ಎ ಇರೋದ್ರಿಂದ ಇದು ಸ್ಕಿನ್ ಗ್ಲೋ ಮಾಡಕ್ ಹೆಲ್ಪ್ ಮಾಡುತ್ತೆ. ಆದಷ್ಟು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದನೂ ಚೆನ್ನಾಗಿ ಗ್ಲೋ ಕೊಡುತ್ತೆ ಫೇಸಿಗೆ. ತುಂಬಾ ಸಣ್ಣದ್ರಲ್ಲಿ ತುರಿಯಕ್ ಹೋಗ್ಬೇಡಿ, ಸ್ವಲ್ಪ ಮೀಡಿಯಂ ದ್ರಲ್ಲೇ ತುರೀರಿ, ಯಾಕೆಂದ್ರೆ ಬೇಯಿಸ್ತಿರ್ತೀವಲ್ಲ ಅವಾಗ ಪುಡಿ ಪುಡಿ ಆಗೋಗ್ಬಿಡುತ್ತೆ ಸಣ್ಣದ್ ಮಾಡಿದ್ರೆ. ಇವಾಗೆಲ್ಲ ತುರ್ದಿಟ್ಕೊಂಡಾಯ್ತು. ಕ್ಯಾರೆಟು, ಬೀಟ್ರೂಟು ಮತ್ತೆ ಆರೆಂಜ್ ಪೀಲ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ. ಈಗ ಯಾವುದೇ ಆಯಿಲ್ ಆಗಿರ್ಲಿ ಇದೇ ಆಗಿರ್ಲಿ ಬೇರೆ ಯೂಸ್ ಮಾಡ್ತಿದ್ರು ತಕ್ಷಣ ನಿಮ್ಗೆ ರಿಸಲ್ಟ್ ಕೊಡಲ್ಲ. ಅಟ್ಲೀಸ್ಟ್ ಒಂದ್ ಫಿಫ್ಟೀನ್ ಡೇಸ್ ಆದ್ರೂನು ಹಚ್ಚಿ ಮಸಾಜ್ ಮಾಡ್ಕೊಂಡ್ರೆ ಚೆನ್ನಾಗ್ ರಿಸಲ್ಟ್ ಕೊಡುತ್ತೆ. ಇವಾಗ ಒಂದು ಹೇಳಿದ್ನಲ್ಲ ಆವಾಗ್ಲೇ, ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡಿದೀನಿ. ಇದಕ್ಕೆ ಇವಾಗ ಕೊಕೊನೆಟ್ ಆಯಿಲ್ ನ ಹಾಕೋತಾ ಇದ್ದೀನಿ. ಕೊಕೊನೆಟ್ ಆಯಿಲ್ ಹೆಲ್ತ್ಗೂ ಅಷ್ಟೇ ಬೆನಿಫಿಟ್ಸ್ ಇದೆ ಮತ್ತೆ ಸ್ಕಿನ್ಗೂ ಅಷ್ಟೇನೆ ತುಂಬಾ ಬೆನಿಫಿಟ್ಸ್ ಇದೆ. ಈ ಆಯಿಲ್ ಒಂದ್ ಎರಡ್ ಮೂರ್ ನಿಮಿಷ ಕಾದಾದ್ಮೇಲೆ ಈ ಕ್ಯಾರೆಟು, ಬೀಟ್ರೋಟು ಮತ್ತೆ ಈ ಕಿತ್ಲೆ ಹಣ್ಣ್ ಸಿಪ್ಪೆನ ಹಾಕೊಂಡು ಬೇಯಿಸ್ಕೊಳ್ಳಿ. ಕ್ಯಾರೆಟ್ ಅಂತೂ ಸ್ಕಿನ್ನಿಗೆ ಎಷ್ಟು ಒಳ್ಳೇದು ಅಂತ ಅಂದ್ರೆ ಎಲ್ಲಾ ತರ ಸ್ಕಿನ್ ಪ್ರಾಬ್ಲಮ್ಸ್ನು ಕಡಿಮೆ ಮಾಡುತ್ತೆ. ಈಗ ಮಕ್ಕಳಲ್ಲೆಲ್ಲ ಬಿಳಿ ಚಿಪ್ ತರ ಆಗ್ತಿರುತ್ತೆ ನೋಡಿ, ವಿಟಮಿನ್ಸ್ ಡಿಫಿಷಿಯನ್ಸಿ ಆಗಿ. ಅಂತ ಟೈಮಲ್ಲಿ ನೀವು ಕ್ಯಾರೆಟ್ ನ ಚೆನ್ನಾಗಿ ಮಕ್ಳಿಗ್ ತಿನ್ಸೋದ್ರಿಂದ ಮುಖದಲ್ಲಿರೋ ಬಿಳಿ ಚಿಪ್ಪೆಲ್ಲ ಕಡಿಮೆ ಆಗುತ್ತೆ. ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಒಂದ್ ಎರಡು ಮೂರ್ ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಅದನ್ನ ಬೇಯಕ್ ಇಟ್ಕೊಳ್ಳಿ. ಮಿನಿಮಮ್ ಅಂದ್ರೂನು ತರ್ಟಿ ಮಿನಿಟ್ಸ್ ಆದ್ರೂನು ಬೇಕು ಈ ಆಯಿಲ್ ನ ಮಾಡಕ್ಕೆ. ಅದ್ರಲ್ಲಿರೋ ಕಂಟೆಂಟ್ ಎಲ್ಲ ಬಿಡ್ಬೇಕಲ್ವಾ. ಇನ್ನ ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಉರಿ ಹೈ ಫ್ಲೇಮ್ ಕೊಟ್ಬಿಟ್ರೆ ಸುಮ್ನೆ ಎಲ್ಲ ಸೀದೋದಂಗ್ ಆಗ್ಬಿಡುತ್ತೆ. ನೋಡಿ, ಈ ತರ ಚೆನ್ನಾಗಿ ಕುದೀತಾ ಇರುತ್ತೆ. ಒಂದ್ ಫಿಫ್ಟೀನ್ ಮಿನಿಟ್ಸ್ ಆಯ್ತು ನಾನ್ ಬೇಯಕ್ಕಿಟ್ಟಿ, ಕುದೀತಾ ಇದೆ. ತ್ರೀ ತ್ರೀ ಮಿನಿಟ್ಸ್ ಒಂದ್ಸಲ ಈ ತರ ಸೌಟಲ್ಲಿ ಕೈ ಆಡ್ತಾ ಇರ್ಬೇಕು. ಆರೆಂಜ್ ಸಿಪ್ಪೆ ಇದೆಯಲ್ಲ, ಅದ್ರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ಸ್ಕಿನ್ ನ ತುಂಬಾ ಗ್ಲೋ ಮಾಡಕ್ ಹೆಲ್ಪ್ ಮಾಡೋದಲ್ದೆ ಮಾರ್ಕ್ ಗಳಿರ್ತಾವಲ್ಲ ಇವಾಗ ಪಿಂಪಲ್ಸ್ ಆಗಿ, ಅದನ್ನು ಕೂಡ ಕಡಿಮೆ ಮಾಡುತ್ತೆ.
ನೋಡಿ, ಇವಾಗ ಆಗಿದೆ. ಒಂದು ತರ್ಟಿ ಮಿನಿಟ್ಸ್ ಅಷ್ಟು ನಾನು ಇದನ್ನ ಬೇಯಿಸಿದೀನಿ. ಯಾವ ತರ ಬೆಂದಿದೆ ಅಂತ ಗೊತ್ತಾಗುತ್ತಪ್ಪ ಅಂತ ಅಂದ್ರೆ, ಇದೆಲ್ಲ ಬೆಂದು ಆ ನೀವು ಕೈಯಲ್ಲಿ ಒಂದ್ಸಲ ಮುಟ್ಟಿದ್ರೆ ಮುರಿದೋಗ್ತಿರುತ್ತೆ. ಅವು ತುರ್ದಿದೀವಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ. ಆಯಿಲ್ ಕಲರ್ ಕೂಡ ಚೇಂಜ್ ಆಗಿರುತ್ತೆ, ಆರೆಂಜ್ ಕಲರ್ ಬಂದಿರುತ್ತೆ ಕಲರ್. ಅವಾಗ ನೀವು ಎತ್ತಿಟ್ಕೋಬೇಕು, ಇದನ್ನ ಫಿಲ್ಟರ್ ಮಾಡ್ಕೋಬೇಕು. ಕೆಲವು ಒಬ್ಬೊಬ್ರು ಎರಡೆರಡ್ ಸಲ ಮಾಡ್ಕೋತಾರೆ, ಬಟ್ಟೆಲ್ ಒಂದ್ಸಲ ಇದ್ರಲ್ಲಿ ಒಂದ್ಸಲ. ನಾನ್ ನೋಡ್ಕೊಳ್ಳಿ, ಏನಾದ್ರೂ ಅದ್ರಲ್ಲಿ ಗಷ್ಟ ತರ ಬಂದಿದ್ರೆ ಎರಡನೇ ಸಲ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಹಾಗೆ ಬಳಸಿ, ಏನಾಗಲ್ಲ. ಚೆನ್ನಾಗಿ ಬೇಯಿಸ್ದೆ ಅರ್ಧ ಬರ್ಧನೆ ಮಾಡ್ಕೊಟ್ಟು ಅಂದ್ರೆ ನೀವು ಸ್ಮೆಲ್ ಬಂದ್ಬಿಡುತ್ತೆ, ಜಾಸ್ತಿ ದಿನ ಬಾಳ್ಕೆ ಬರಲ್ಲ ಆಯಿಲ್. ಆದಷ್ಟು ಚೆನ್ನಾಗ್ ಬೆಂದ್ಮೇಲೆನೆ ಯೂಸ್ ಮಾಡಿ. ಆಯಿಲ್ ಆಗಿ ತಣ್ಣಗಾದ್ಮೇಲೆ ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ನ ಹಾಕೊಳ್ಳಿ. ಆದಷ್ಟು ಯೂಸ್ ಮಾಡಿ, ಯಾಕೆ ವಿಟಮಿನ್ ಇ ಕ್ಯಾಪ್ಸೂಲ್ ನ ಯೂಸ್ ಮಾಡ್ತಾ ಇರ್ಬೇಕು ಸ್ಕಿನ್ಗೆ. ನಾವಂತೂ ಯಾವಾಗ್ಲೂ ಯೂಸ್ ಮಾಡಲ್ಲ, ಅಟ್ಲೀಸ್ಟ್ ಈ ಆಯಿಲ್ ಒಳಗಡೆ ಹಾಕೊಂಡ್ರೆ ಡೈಲಿ ಯೂಸ್ ಮಾಡ್ದಂಗ್ ಆಗುತ್ತೆ. ಡೆಡ್ ಸ್ಕಿನ್ ನ ರಿಮೂವ್ ಮಾಡಿ ಹೊಸ ಸ್ಕಿನ್ ನ ಗ್ರೋತ್ ಮಾಡಕ್ಕಂತೂ ವಿಟಮಿನ್ ಕ್ಯಾಪ್ಸೂಲ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಯೂಸ್ ಮಾಡ್ಬೇಕು ಇದನ್ನ. ಎಲ್ಲಾನು ಹಾಕಾದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು ಏರ್ ಟೈಟ್ ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಟಿಟ್ಕೊಳ್ಳಿ. ನೋಡಿ, ಕಲರ್ ಎಷ್ಟು ಚೆನ್ನಾಗ್ ಬಂದಿದೆ ಅಂತ, ಆರೆಂಜ್ ಕಲರ್ ಬಂದಿದೆ. ಬೀಟ್ರೂಟ್ ನ ನೀವು ಜಾಸ್ತಿ ಹಾಕಿದ್ರೆ ಕಲರ್ ಸ್ವಲ್ಪ ರೆಡಿಶ್ ಬರುತ್ತೆ. ಹಾಫ್ ಲೀಟರ್ ಆಯಿಲ್ ನ ಹಾಕ್ ಮಾಡ್ಕೊಂಡ್ರೆ ನೀವು ಒಂದ್ ಟೆನ್ ಎಮ್ ಎಲ್ ಅಷ್ಟು ಹೋಗಿರುತ್ತೆ ಅಷ್ಟೇನೆ, ಇನ್ ಎಷ್ಟಿರುತ್ತೆ ಹಾಗೆ ಇರುತ್ತೆ. ಇದು ನಿಮ್ ಫೇಸ್ಗೆ ಒಂದ್ ಎರಡರಿಂದ ಮೂರ್ ತಿಂಗಳು ತನಕನೂ ಆರಾಮಾಗ್ ಆಗುತ್ತೆ. ಮತ್ತೆ ಖಾಲಿ ಆದಾಗ ಫ್ರೆಶ್ ಆಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಚ್ಕೊಳಕ್ಕೂ ಮುಂಚೆನೆ ತಣ್ಣೀರಲ್ಲಿ ಚೆನ್ನಾಗಿ ಫೇಸ್ ವಾಶ್ ನ ಮಾಡಿ, ಆದಷ್ಟು ಆಯಿಲ್ ನ ಈ ತರ ಬಾಟಲ್ ಅಲ್ಲಿ ಹಾಕಿಟ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಜಾಸ್ತಿ ಚೆಲ್ಲಲ್ಲ, ಒಂದೇ ಸಲ ಒಂದ್ ಪ್ರೆಸ್ ಮಾಡ್ಕೊಂಡ್ರೇನೆ ಬರುತ್ತಲ್ಲ, ಅಷ್ಟೇ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಆಯಿಲ್ ನ ಒಂದು ಫೋರ್ ಡ್ರಾಪ್ಸ್ ಅಷ್ಟು ಹಾಕೊಂಡು ಕೈಯಲ್ಲಿ ಚೆನ್ನಾಗಿ ರಬ್ ಮಾಡ್ಕೊಂಡು ಅದನ್ನ ನೀಟಾಗಿ ಫಸ್ಟ್ಗೆ ಮತ್ತೆ ನೆಕ್ಗೆ ಹಚ್ಕೊಳ್ಳಿ. ಇನ್ನು ಗ್ಲೋ ಆಗ್ಬೇಕು, ರಿಂಕಲ್ಸ್ ಕಡಿಮೆ ಆಗ್ಬೇಕು ಅಂದ್ರೆ ಸ್ಕಿನ್ ಫಸ್ಟ್ ಟೈಟ್ ಆಗ್ಬೇಕು. ಅದಕ್ಕೆ ಮಸಾಜ್ ಮಾಡ್ಕೋಬೇಕು. ಯಾವ ತರ ಮಸಾಜ್ ಮಾಡ್ಕೋಬೇಕಪ್ಪ ಅಂದ್ರೆ ಸ್ಕಿನ್ ಯಾವಾಗ್ಲೂ ಅಪ್ವರ್ಡ್ ಅಂದ್ರೆ ಮೇಲ್ಭಾಗಕ್ಕೆ ಈ ರೀತಿ ಮಸಾಜ್ ಮಾಡ್ತಾ ಹೋಗ್ಬೇಕು. ನಾನ್ ಯಾವ್ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಲಾಸ್ಟ್ ಅಲ್ಲಿ ಒಂದಷ್ಟು ಕ್ಲಿಪ್ ನ ಆಡ್ ಮಾಡಿದೀನಿ ನೋಡಿ. ಸರ್ಕಲ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಇದನ್ನ ಹಚ್ಚೋದ್ರಿಂದ. ಆಯಿಲ್ನ ಯಾವಾಗ ಹಚ್ಕೋಬೇಕಪ್ಪ ಅಂತ ಅಂದ್ರೆ ನೈಟ್ ಟೈಮ್ ಮಲ್ಗೋಕ್ಕೂ ಮುಂಚೆ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಮತ್ತೆ ಯಾವಾಗ್ಲೂ ಹೆಡ್ ಬಾತ್ ಮಾಡ್ತಿರ್ತೀರಲ್ಲ ಅಂತ ಟೈಮಲ್ಲೂ ಒಂದ್ಸಲ ಈ ಆಯಿಲ್ ನ ಹಚ್ಕೊಂಡ್ ಮಸಾಜ್ ಮಾಡ್ಕೊಂಡ್ ಸ್ನಾನ ಮಾಡೋದ್ರಿಂದನೂ ಚೆನ್ನಾಗಿ ಗ್ಲೋ ಕೊಡುತ್ತೆ. ಸ್ಕಿನ್ನಿಗೆ ಏನು ಮಾಡ್ಕೊಳಕ್ ಟೈಮ್ ಇಲ್ಲ ನಮಗೆ ಅಂತ ಅಂದವರು ಆಯಿಲ್ ನಾದ್ರೂ ಮಾಡಿಟ್ಕೊಂಡ್ರೆ ಇದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸ್ಕಿನ್ ಅವರು ನೋಡ್ಕೊಂಡು ಯೂಸ್ ಮಾಡಿ, ಆಮೇಲೆ ಸಡನ್ ಆಗಿ ಪಿಂಪಲ್ ಆದ್ರೆ ಒಂದಕ್ಕೆ ಇನ್ನೊಂದ್ ಆಗೋಗ್ಬಿಡುತ್ತೆ. ಆರಾಮಾಗಿ ಲಿಪ್ಸ್ಗೂ ಕೂಡ ಹಚ್ಕೋಬಹುದು, ಲಿಪ್ಸ್ ಸಾಫ್ಟ್ ಆಗುತ್ತೆ ಮತ್ತೆ ಒಡೆಯೋದು ಇಲ್ಲ. ಒಂದಷ್ಟು ಕ್ಲಿಪ್ ನ ಆಡ್ ಮಾಡಿದೀನಿ. ಈ ರೀತಿ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಗ್ಲೋ ಆಗೋದಲ್ದೆ ಟೈಟ್ ಆಗುತ್ತೆ, ರಿಂಕಲ್ಸ್ ಕಡಿಮೆ ಆಗುತ್ತೆ. ನನ್ಗಂತೂ ಈ ಆಯಿಲ್ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಸಿಕ್ಕಿದೆ. ನೀವು ಟ್ರೈ ಮಾಡಿ ನೋಡಿ. ಫೇಸಿಗೆಲ್ಲ ಈ ರೀತಿ ನೆಕ್ಗೂ ಕೂಡ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು, ಅವಾಗ್ಲೇ ಚೆನ್ನಾಗಿ ರಿಸಲ್ಟ್ ಕೊಡೋದು.
ಮಸಾಜಿಂಗ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಎಲ್ಲಾ ತರ ಸ್ಟೆಪ್ಸ್ ನು ಫಾಲೋ ಮಾಡಿ ನೀವು ಮಸಾಜ್ ಮಾಡ್ಕೊಳ್ಳಿ. ಈ ಆಯಿಲ್ ಜೊತೆಗೆ ಕೆಲವೊಬ್ರು ಆಲ್ಮಂಡ್ ಆಯಿಲ್ ನು ಯೂಸ್ ಮಾಡ್ತಾರೆ. ಇಷ್ಟ ಇದ್ದವರು ಆಡ್ ಮಾಡ್ಬೋದು, ಏನ್ ಆಗಲ್ಲ. ಬಟ್ ಕೊಕೊನೆಟ್ ಆಯಿಲ್ ಅಲ್ಲೇ ಈ ತರ ಮಾಡ್ಕೊಳ್ಳೋದ್ರಿಂದ ಒಳ್ಳೇದು. ಎಲ್ಲರಿಗೂ ಸಿಗುತ್ತಲ್ವಾ ಕೊಕೊನೆಟ್ ಆಯಿಲ್. ಭೂಮಮ್ಮ ಅವರೆಲ್ಲ ಏನಕ್ಕೆ ಅಷ್ಟೊಂದು ಸ್ಕಿನ್ ಗ್ಲೋ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ರೆ, ಅವರು ಆಯಿಲ್ ಜೊತೆಗೆ ಈ ಮಸಾಜ್ ಟೆಕ್ನಿಕ್ ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಆತರ ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಅವರು ವಿಡಿಯೋಗೆ ಒಂದ್ ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.